ಇದೆ, ಅದಕ್ಕೆ
ರಾಜ್ಯದಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಆ, ಕ್ರಾಂತಿ ಏನಾಗುತ್ತೋ ನನಗೆ ಖಂಡಿತವಾಗೂ ಗೊತ್ತಿಲ್ಲ. ಹೈಕಮಾಂಡು, ನನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ. ಬಟ್ ನಾನು ಜನತೆಗೆ ಹೇಳ್ತೀನಿ, ಇವತ್ತೊಂದು ವಿಶೇಷವಾದ ದಿನ. ನಾನು ಇವತ್ತೊಂದು ಐತಿಹಾಸಿಕ ತೀರ್ಮಾನ ತಗೊಂತಾ ಇದ್ದೀನಿ ಶಾಸಕನಾಗಿ. ಮುದ್ದೇನಹಳ್ಳಿಯಲ್ಲಿ ಆರ್ನೂರು ಬೆಡೆಡ್ ಹಾಸ್ಪಿಟಲ್ ಬರ್ತಾ ಇದೆ. ಆದರೆ ಅಲ್ಲಿ ನೀರಿನ ಸಮಸ್ಯೆ ಇತ್ತು. ಕಳೆದ ಹತ್ತು ವರ್ಷದಿಂದ ಅಳುಬ್ರು ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ನಗರಸಭೆಯವ್ರಿಗೆ ನಾನು ಕನ್ವಿನ್ಸ್ ಮಾಡಿದ್ರೆ ಅವರು ಒಪ್ಪಲಿಲ್ಲ. ನಿನ್ನೆ ನಗರಸಭೆ ಟರ್ಮ್ ಮುಗಿದಿದೆ. ಈಗ ನಾನು ಕಮಿಷನರ್ನ ಮಾತಾಡಿದ್ದೀನಿ ನಿನ್ನೆಯಿಂದ. ಇವತ್ತೊಂದು ಘಟನೋತ್ತರ ಆದೇಶ ಅಂತಿರೋ ಸುಗ್ರೀವಾಜ್ಞೆ ಅಂತಿರೋ ಗೊತ್ತಿಲ್ಲ. ಮುದ್ದೇನಹಳ್ಳಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನ ನಾನು ಹರಿಸೋ ಅಂತಕ್ಕಂಥ ಆರ್ಡರ್ನ ಇವತ್ತು ಅಥವಾ ನಾಳೆ ಮಾಡ್ತಿದ್ದೀನಿ. ಮುದ್ದೇನಹಳ್ಳಿ ಅನ್ನೋ ಕ್ಷೇತ್ರದ ಪರವಾಗಿ pradeepeshwar ಇದ್ದಾರೆ, ಚಿಕ್ಕಬಳ್ಳಾಪುರದವ್ರು ಇದ್ದಾರೆ ಅಂತ ಕಳೆದ ಹತ್ತು ವರ್ಷದಿಂದ ಆಗದೇ ಇರೋ ಕೆಲಸನ ನಾನು ಇವತ್ತು ಆ ಕೆಲಸ ಮಾಡ್ತಾ ಇದ್ದೀನಿ. ಜಕ್ಕಲ್ಮಡುಗುವಿಂದ ಅವ್ರಿಗೆ ಬೇಕಾಗಿರೋಷ್ಟು ನೀರು ಹರಿಸ್ತಾ ಇದ್ದೀನಿ. ಇದು ನಾನು ಮಧುಸೂದನ್ ಸಾಯಿಯವ್ರಿಗೂ ಅವರು ಆಶ್ರಮಕ್ಕೆ ನಾನು ಕೊಡೋ ಗೌರವ ಸರ್.
ಸರ್, ನವೆಂಬರ್ ಕ್ರಾಂತಿ, ನವೆಂಬರ್ನಲ್ಲಿ ಕ್ರಾಂತಿ ಆದ್ರೆ ತಮಗೆ ಸಚಿವ ಸ್ಥಾನ ಬೇಕು ಅಂತ ತಮ್ಮ ಅಭಿಮಾನಿಗಳು, ಕಾರ್ಯಕರ್ತರು ಮನವಿ ಇದೆ.
ನಾನು ನಾನು ಖಂಡಿತವಾಗೂ ನಾನು ಸನ್ಯಾಸಿ ಅಲ್ಲ, ನನಗೂ ಆಸೆ ಇದೆ. ನಾನು ಬಲಿಜ ಸಮುದಾಯದಲ್ಲಿ ಒಬ್ಬನೇ ಇರೋದ್ರಿಂದ ನನಗೆ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಸಿಗದೇ ಇದ್ರೂ ನನಗೆ ಬೇಜಾರಿಲ್ಲ, ಕೇಳಿದೀವಿ, ನಮ್ಮ ಧರ್ಮ. ನನ್ನ ಉಸ್ತುವಾರಿ ಸಚಿವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅವ್ರು ಕೊಟ್ಟರು ಸಂತೋಷ, ಕಂಟಿನ್ಯೂ ಮಾಡಿದ್ರು. ಸುಬ್ಬಾರೆಡ್ಡಿ ಸಾಹೇಬ್ರು ಕೊಟ್ಟರು ಸಂತೋಷ, ಇಲ್ಲ ನಮ್ಮ ಸೀತಣ್ಣ ಸರ್ ಕೊಟ್ಟರು ಸಂತೋಷ. ಮಿನಿಸ್ಟರ್ ಅವರೇ ಕಂಟಿನ್ಯೂ ಆದ್ರೆ ನಾನು ಸುಬ್ಬಾರೆಡ್ಡಿ ಸಾಹೇಬ್ರು ಸಹಕರಿಸ್ತೀವಿ. ಸುಬ್ಬಾರೆಡ್ಡಿ ಸಾಹೇಬ್ರಿಗೆ ಸಿಕ್ಕಿದ್ರೆ ನಾನು ಮಿನಿಸ್ಟರ್ ಸಹಕರಿಸ್ತೀವಿ. ನನಗೆ ಸಿಕ್ಕಿದ್ರೆ ಅವರಿಬ್ರು ಸಹಕರಿಸ್ತಾರೆ. ಇಲ್ಲ ಸೀತಣ್ಣಗೆ ಸಿಕ್ಕಿದ್ರೆ ಅನ್ಕಂಡೀಷನಲಿ ಸಹಕರಿಸ್ತೀನಿ. ಯಾಕೆಂದ್ರೆ ಸೀತಣ್ಣವರು ಎಂ ಎಸ್ ರಾಮಯ್ಯ ಕುಟುಂಬದ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಸೀತಣ್ಣವರು ಎಲಿಜಿಬಲ್ ಇದ್ದಾರೆ, ಅವ್ರಿಗೂ ಸಿಗಲಿ, ಸಂತೋಷ. ನನಗೆ ಸಿಕ್ಕಿದ್ರು ಅವ್ರು ಆಶೀರ್ವಾದ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ ಸರ್
ಸರ್, ಇವತ್ತು ರಾಜ್ಯಾದ್ಯಂತ ತಮ್ಮ ಬೆಂಬಲಿಗರ ಅಭಿಮಾನಿಗಳು.
ಅಂತ ನನಗೆ ನಂಬಿಕೆ ಇದೆ. ನಾನು ಪ್ರಮಾಣ ವಚನ ಸ್ವೀಕರಿಸೋದಿಕ್ಕೋ ಇಲ್ಲ ನನ್ನ ಸ್ನೇಹಿತರ ಪ್ರಮಾಣ ವಚನಕ್ಕೋ ಅಂತ ಇನ್ನೊಂದು ಹದಿನೈದು ದಿನದಲ್ಲಿ ಡಿಸೈಡ್ ಆಗುತ್ತೆ. ಆದ್ರೂ ದೈವಬಲ ನನ್ನ ಜೊತೆ ಇದೆ ಸರ್, ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಸರ್, ನಾವು.
ಏಸಾಕೋಟೆಕ್ ಆರ್ ಒ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದ್ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡ್ ಅಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.